ಹರಿಹರದ ನಗರದ ಅಮರಾವತಿಯಲ್ಲಿರುವ ಸಂತ ಆಲೋಸಿಯಸ್ ಇಂಟರ್ನ್ಯಾಷನಲ್ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶ್ವ ಆತ್ಮಹತ್ಯೆ ತಡೆ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಹರಿಹರದ ನಗರ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಕಲ್ಲೇಶ್ ಉದ್ಘಾಟಿಸಿ ಮಾತನಾಡಿದರು. ಈ ವರ್ಷದ ಘೋಷವಾಕ್ಯ ಆತ್ಮಹತ್ಯೆಯ ನಿರೂಪಣೆಯನ್ನು ಬದಲಾಯಿಸುವುದು. ಆತ್ಮಹತ್ಯೆಗೂ ಸಾಮಾನ್ಯ ಸಾವಿಗೂ ವ್ಯತ್ಯಾಸವಿದೆ. ಆತ್ಮಹತ್ಯೆ ಹಠಾತ್ತನೆ ತೆಗೆದುಕೊಳ್ಳುವ ಒಂದು ನಿರ್ಧಾರ. ಸಾಮಾನ್ಯ ಸಾವು ರೋಗಗಳಿಂದ ಅಥವಾ ವೃದ್ಧಾಪ್ಯದಿಂದ ಸಂಭವಿಸುವ ಸಾವಾಗಿದೆ. ವಿದ್ಯಾರ್ಥಿಗಳೇ, ಹಠಾತ್ತನೆ ನಿರ್ಧಾರ ತೆಗೆದುಕೊಳ್ಳಬೇಡಿ. ಹುಟ್ಟು ಉಚಿತ, ಸಾವು ನಿಶ್ಚಿತ. ಆದುದರಿಂದ ಸಾವು ಬರುವವರೆಗೂ ಸಾಯುವುದು ಬೇಡ. ನಿಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಳಿ, ಸಮಾಜಕ್ಕೆ ಉತ್ತಮ ಪ್ರಜೆಯಾಗಿ ಬದುಕಿ ಎಂದು ಹೇಳಿದರು. ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಉಮ್ಮಣ್ಣ ಮಾತನಾಡಿ, ಆತ್ಮಹತ್ಯೆಯು ಕೃತಕ ಸಾವಲ್ಲ. ಸಾವನ್ನು ನಾವೇ ತಂದುಕೊಳ್ಳುವುದು. ಅಂದರೆ ಸಾವಿನ ಬಗ್ಗೆ ಪದೇ ಪದೇ ಮಾತನಾಡಿಕೊಳ್ಳುವುದು, ಸಾವಿನ ಮಾರ್ಗಗಳ ಬಗ್ಗೆ ಚಿಂತಿಸುವುದು, ಜೀವನದ ಬಗ್ಗೆ ಜಿಗುಪ್ಸೆ ಇತ್ಯಾದಿ ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಥಿತಿಯನ್ನು ಉಂಟು ಮಾಡಿ ಆತ್ಮಹತ್ಯೆಗೆ ಶರಣಾಗುತ್ತಾರೆ. ಯೋಚನೆ, ಚಿಂತೆ ಬಿಡಿ, ಸಕ್ರಿಯವಾಗಿ ಕ್ರೀಡೆಯಲ್ಲಿ ಭಾಗವಹಿಸಿ, ಇತರರೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ಳಿ, ನಕಾರಾತ್ಮಕ ಭಾವನೆಗಳನ್ನು ಬಿಟ್ಟು ಸಕಾರಾತ್ಮಕ ಚಿಂತನೆ ಮಾಡಿ ಆತ್ಮಹತ್ಯೆಯಿಂದ ಹೊರಗಡೆ ಬರಬಹುದು ಎಂದು ಹೇಳಿದರು. ಈ ಕಾರ್ಯಕ್ರಮದ ಸಂಪೂರ್ಣ ವ್ಯಕ್ತಿಗಳಾಗಿ ಆಗಮಿಸಿದ ತಾಲೂಕು ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ನಾಗರಾಜ್ ಮಾತನಾಡಿ, ಎಲ್ಲಿ ಆಯ್ಕೆಗಳು ಜಾಸ್ತಿ ಆಗುತ್ತವೋ ಅಲ್ಲಿ ಒತ್ತಡಗಳು ಹೆಚ್ಚಾಗುತ್ತಾ ಹೋಗುತ್ತವೆ. ಈ ಒತ್ತಡಗಳು ಹೆಚ್ಚಾಗುತ್ತಾ ಹೋದಂತೆ ಓದಿನ ಕಡೆ ಗಮನ ಕಡಿಮೆಯಾಗುವುದು, ಕ್ರಿಯಾಶೀಲದಿಂದ ಹೊರಗುಳಿಯುವುದು, ತನ್ನ ಬಗ್ಗೆ ತಾನೇ ಜಿಗುಪ್ಸೆಗೆ ಒಳಗಾಗುವುದು. ಇಂತಹ ಒತ್ತಡಗಳಿಂದ ಹದಿನೈದರಿಂದ ಇಪ್ಪತ್ನಾಲ್ಕು ವಯೋಮಾನದ ಯುವಕರು ಆತ್ಮಹತ್ಯೆಗೆ ಶರಣಾಗುತ್ತಾರೆ. ಆದ್ದರಿಂದ ಆಯ್ಕೆಗಳನ್ನು ಕಡಿಮೆ ಮಾಡಿಕೊಳ್ಳಿ, ಒತ್ತಡಗಳಿಂದ ಹೊರಬನ್ನಿ, ಸೋಲನ್ನು ಸ್ವೀಕರಿಸಿ ಧೈರ್ಯವಾಗಿ ನಿಂತಲ್ಲಿ ಮಾತ್ರ ಆತ್ಮಹತ್ಯೆ ನಿಯಂತ್ರಣವಾಗುತ್ತದೆ ಎಂದು ಹೇಳಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ಕಾಲೇಜಿನ ಪ್ರಾಂಶುಪಾಲರಾದ ಪುಷ್ಪಲತಾ ವಹಿಸಿಕೊಂಡಿದ್ದು, ಕಾರ್ಯಕ್ರಮದ ಸ್ವಾಗತ ಮತ್ತು ನಿರೂಪಣೆಯನ್ನು ದೈಹಿಕ ಶಿಕ್ಷಕ ಮಂಜುನಾಥ್ ನೆರವೇರಿಸಿದರು. ಈ ಸಮಯದಲ್ಲಿ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS KANNADA, ಹರಿಹರ.
ಆಲೋಚನೆ ಕಾನ್ಫಿಡೆನ್ಸ್ ಇರಬೇಕು, ಓವರ್ ಕಾನ್ಫಿಡೆನ್ಸ್ ಇರಬಾರ್ದು. Confidence, maximum confidence ninety percent ನಾನು ಮಾರ್ಕ್ಸ್ ಅಂತ ತೆಗಿತೀನಿ ಅಂತಕ್ಕಂಥದ್ದು, ಅಥವಾ ninety nine percent, it is one of the confidence. ನಾನು ಹೇಳ್ತೀನಿ ಕಾನ್ಫಿಡೆನ್ಸ್, ಇದು ಓವರ್ ಕಾನ್ಫಿಡೆನ್ಸ್ ಆಗಬಾರ್ದು. ಸೊ ಓವರ್ ಕಾನ್ಫಿಡೆನ್ಸ್ ಆದ್ರೆ ಏನಾಗ್ಬೋದು? ಸೊ ನೀವು ಮ್ಯಾಕ್ಸಿಮಮ್ ತೊಂಬತ್ತೈದು ಪರ್ಸೆಂಟ್, ತೊಂಬತ್ತೊಂಬತ್ತು ಪರ್ಸೆಂಟ್ ತೆಗಿಬೇಕು ಅಂತಂದೇಳಿ ಪರೀಕ್ಷಾ ವೇಳೆಯಲ್ಲಿ ನೀವು ಅನ್ಕೊಂಡ್ರೆ, ಅಥವಾ ಓದಿನಲ್ಲಿ ಅಭ್ಯಾಸದಲ್ಲಿ ಅತಿ ಹೆಚ್ಚು ಓದಿದಲ್ಲಿ ವೆರಿ ಕಾನ್ಫಿಡೆನ್ಸ್ ಇರ್ತದೆ. ಸೊ ಆಗ ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗದೆ ಹೋದಲ್ಲಿ ಅಥವಾ ತೊಂಬತ್ತೆರಡು ಪರ್ಸೆಂಟ್ ನೀವು ತಗೊಂಡಿರ, ಎಷ್ಟು ಅಂತರ? ಮೂರು ಪರ್ಸೆಂಟ್ ಅಂತರ ಅಷ್ಟೇ, ಮೂರು ಪರ್ಸೆಂಟ್ ಅಂತರ. ಈ ಮೂರು ಪರ್ಸೆಂಟ್ ಅಂತರಕ್ಕೆ ಮನಸ್ಸಿಗೆ ವ್ಯಥೆ ಆಗ್ತಕ್ಕಂಥದ್ದು, ಮನಸ್ಸಿಗೆ ಗೊಂದಲ ಆಗ್ತಕ್ಕಂಥದ್ದು, ಮನಸ್ಸಿನಲ್ಲಿ ಅತಿ ನೋವನ್ನು ಅನುಭವಿಸ್ತಕ್ಕಂಥದ್ದು, ಸ್ನೇಹಿತರನ್ನ ಮಾತಾಡದೇ ಇರ್ತಕ್ಕಂಥದ್ದು, ತಂದೆ ತಾಯಿಗಳನ್ನ ಸಮೇತ ಮಾತಾಡದೇ ಇರ್ತಕ್ಕಂಥದ್ದು, ಈ ಒಂದು ಖಿನ್ನತೆಗೆ ಒಳಗಾಗ್ತಾರೆ. ಖಿನ್ನತೆಗೆ ಒಳಗಾದಾಗ ಮಾದಕ ವಸ್ತುಗಳ ಕಡೆಗೆ ಹೋಗ್ತಾರೆ. ಮಾದಕ ವಸ್ತುಗಳಂದ್ರೆ ಯಾವುವು? ಮ್ಯಾಕ್ಸಿಮಮ್ ಯೂತ್ಸ್ ಅಲ್ಲಿ ಟೋಟಲ್ ಆತ್ಮಹತ್ಯೆಯಲ್ಲಿ ನಾನು ನೂರು ಜನರಲ್ಲಿ ಐವತ್ತ ನಾಲ್ಕು ಮಕ್ಕಳು ಅಂತ ಹೇಳಿದ್ರೆ, ಇದರಲ್ಲಿ ಮೂರು ಮಕ್ಕಳು ತಗೊಂಡಪ್ಪ ಅಂದ್ರೆ ಎರಡು ಜನ ಗಂಡು ಮಕ್ಕಳಾಗಿರ್ತಾರೆ. ಅದಕ್ಕೆ ಈ ಗಂಡು ಮಕ್ಳು ಏನ್ ಮಾಡ್ತಾರೆ, ಆಕ್ಚುಲಿ ಹುಡುಗ ಯೂತ್ಸ್ ಏನ್ ಮಾಡ್ತಾರೆ, ದುಶ್ಚಟಕ್ಕೆ ಒಳಗಾಗ್ತಾರೆ. ಸೊ ದುಶ್ಚಟಗಳನ್ನು ಯಾವ ಇರ್ಬೋದು? ಮ್ಯಾಕ್ಸಿಮಮ್ ಇತ್ತೀಚಿನ ದಿನಗಳಲ್ಲಿ ಕುಡಿತಕ್ಕೆ ಒಳಗಾಗ್ಬೋದು, ಅಥವಾ ತಂಬಾಕು ಸೇವನೆಗೆ ಒಳಗಾಗ್ಬೋದು, ಅಥವಾ ಸಿಗರೆಟ್ ಸೇವನೆಗೆ ಒಳಗಾಗ್ಬೋದು. ಈ ತರ ದುಶ್ಚಟಗಳಿಗೆ ಒಳಗಾಗಿ ಏಕಾಂಗಿತನಕ್ಕೆ ಒಳಗಾಗ್ತಾರೆ. ಸೊ ಏಕಾಂಗಿತನಕ್ಕೆ ಒಳಗಾದಾಗ ತನ್ನಲ್ಲಿ ಬೇರೆ ಬೇರೆ ಪ್ರವೃತ್ತಿ ಇರ್ತಕ್ಕಂಥ ಮನಸ್ಸುಗಳು ಉಲ್ಬಣ ಆಗ್ತವೆ. ಏನು ಉಲ್ಬಣವಾಗ್ಬೋದು?
ಆತ್ಮಹತ್ಯೆಗೂ ಸಾವಿಗೂ ಏನ್ ಸಂಬಂಧ? ಎರಡು ಒಂದೇನಾ? ಮಾತಾಡ್ಬೇಡ್ರಿ, ಒಬ್ಬೊಬ್ರು ಮಾತಾಡಿ.
ದಯವಿಟ್ಟು ಒಬ್ಬೊಬ್ಬರೇ ಮಾತಾಡ್ಬೇಕು.
ಆತ್ಮಹತ್ಯೆ
ಸರ್ ಕೇಳಿದಾಗ ಆನ್ಸರ್ ಹೇಳ್ಬೇಕು ಅಷ್ಟೇ, ಎಲ್ಲರೂ ಗುಂಪಲ್ಲಿ ಹೇಳ್ಬಾರ್ದು.
ಆತ್ಮಹತ್ಯೆ ಅಂದ್ರೆ ಸಾವನ್ನ ನಾವೇ ತಂದುಕೊಳ್ಳೋದು. ಸಾವು ಅಂದ್ರೆ ಕೃತ ಕೃತಕವಾಗಿ ಸಾವು ಬರ್ತದೆ. ಅರ್ಥ ಆಯ್ತಾ? ಆತ್ಮಹತ್ಯೆ ಅಂದ್ರೆ ಸಾವನ್ನ ನಾವೇ ತಂದ್ಕೊಳ್ಳೋದು. ಯಾವ ರೀತಿ, ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ? ನಿಮ್ಗೆಲ್ಲ ಗೊತ್ತಿದೆ. ಮಾರ್ಕ್ಸ್ ಕಮ್ಮಿ ಬಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಪರೀಕ್ಷೆ ಫೇಲ್ ಆದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ರೈತರಿಗೆ ಸೂಕ್ತ ಬೆಲೆ ಸಿಗ್ಲಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಸಾಲ ಹೆಚ್ಚಿಗೆ ಆದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಮಾನಸಿಕ ರೋಗಿಗಳಿದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ದಿನನಿತ್ಯ ಟಿವಿಯಲ್ಲಿ ಬರ್ತಾ ಇರುತ್ತೆ, ಕೆಳಗೆ ಒಂದು ಲೈನ್ ಬರುತ್ತೆ, ಇಲ್ಲ ಬ್ರೇಕಿಂಗ್ ನ್ಯೂಸ್ ಅಂತ ಬರುತ್ತೆ. ಆತ್ಮಹತ್ಯೆಗಳ ಬಗ್ಗೆ ಹೆಚ್ಚು ಹೆಚ್ಚು ಪ್ರಕರಣಗಳು ವರದಿಯಾಗ್ತವೆ. ನಮ್ಮ ದೇಶದಲ್ಲಿ, ನಮ್ಮ ಪ್ರಪಂಚದಲ್ಲಿ ವರ್ಷಕ್ಕೆ ಏಳು ಲಕ್ಷಕ್ಕಿಂತ ಹೆಚ್ಚು ಆತ್ಮಹತ್ಯೆ ಆಗ್ತದೆ. ಏಳು ಲಕ್ಷಕ್ಕಿಂತ ಹೆಚ್ಚು, ಏಳು ಲಕ್ಷದ ಮೂರು ಸಾವಿರ ಪ್ರತಿ ವರ್ಷ ಆತ್ಮಹತ್ಯೆ ಆಗ್ತದೆ. ಅದು ಭಾರತದಲ್ಲಿ ಹದಿನೈದು ಪರ್ಸೆಂಟ್, that means ಒಂದು ಲಕ್ಷ ಜನರು. ಅದು ಯಾರು ಆತ್ಮಹತ್ಯೆ ಮಾಡ್ಕೊಳ್ತಾರೆ?
ಎಷ್ಟು ವಯಸ್ಸಿನಿಂದ ಎಷ್ಟು ವಯಸ್ಸಿನ ವರೆಗಿನವರು ಆತ್ಮಹತ್ಯೆ ಮಾಡ್ಕೊಳ್ತಾರೆ? ಎಲ್ಲ ಯಂಗ್ಸ್ಟರ್ಸ್, ಹದಿನಾರರಿಂದ ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ವಯೋಮಾನದವರು ಹೆಚ್ಚು ಹೆಚ್ಚು ಆತ್ಮಹತ್ಯೆ ಮಾಡ್ಕೊಳ್ತಾರೆ. ನಿಮ್ಗೆಲ್ಲ ಗೊತ್ತಿರ್ಬೋದು.